Hi, hello, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಸರು. ಶ್ರೀತೇಜ್ ಕನ್ನಡ ವ್ಲಾಗ್ಸ್ಗೆ ಆತ್ಮೀಯ ಸ್ವಾಗತ. ಸೊ ನಾವು ಇವತ್ತು ಒಂದು ಪುರಾಣಗಳಲ್ಲಿ ಪ್ರಸಿದ್ಧವಾಗಿರುವ ದೇವಾಲಯಕ್ಕೆ ಬಂದೇವಿ. ಆ ದೇವಾಲಯ ಯಾವುದಂತಂದ್ರೆ ಸೊಗಲದ ಪ್ರಸಿದ್ಧ ದೇವಾಲಯ. ಆ ದೇವಾಲಯ ಯಾಕೆ ಪ್ರಸಿದ್ಧಿ ಆಗೈತಿ, ಸೊ ಇಲ್ಲಿನ ವಿಶೇಷತೆಗಳೇನು, ಇದು ಯಾರ ಕಾಲದಲ್ಲಿ ನಿರ್ಮಾಣ ಆಗಿತ್ತು, ಇಲ್ಲಿ ಬರುವ ಜನರ ನಂಬಿಕೆಗಳೇನು, ಹಾಗೆ ಈ ದೇವರ ದರ್ಶನ ಮಾಡಿದರೆ ನಿಮ್ಗೆ ಏನೆಲ್ಲ ಒಳ್ಳೇದಾಗ್ತೈತಿ ಅಂತ ನೀವು ತಿಳ್ಕೊಳ್ಬೇಕು ಅನ್ನೋ ಕುತೂಹಲ ನಿಮಗಿದ್ದರೆ ಸೊ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಅಂದ್ರೆ ನಿಮಗೆ ಇಲ್ಲಿನ ವಿಶೇಷತೆಗಳೇನು ಅನ್ನೋದು ಗೊತ್ತಾಗ್ತೈತಿ. ಸೊ ನಾವೀಗ ಸೊಗಲ ಕ್ಷೇತ್ರಕ್ಕೆ ಬಂದೇವಿ. ದೇವಸ್ಥಾನ ಮೇಲೈತಿ. ಮೇಲೆ ಹೋಗೋಕೆ 100 ಮೆಟ್ಟಿಲುಗಳದಾವ ಇಲ್ಲಿ. ನಾವು ಈ 100 ಮೆಟ್ಲ ಹತ್ತಿ ಮೇಲೆ ಹೋದ್ರೆ ಅಲ್ಲಿ ನಮಗೆ ಸೋಮೇಶ್ವರ ದೇವಾಲಯ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಕಾಣ್ಸಕತ್ತೈತಿ, ನಾವೀಗ ಹೊಂಟಿದ್ದೇವಿ. ಇಲ್ಲಿ 100 ಮೆಟ್ಲದಾವು. ಈ 100 ಮೆಟ್ಲ ಹತ್ಕೊಂಡ ನಾವು ಮೇಲೆ ಹೋದ್ವು ಅಂತಂದ್ರೆ ಮೇಲೆ ಹೋದ್ರೆ ಅಲ್ಲಿ ಸೋಮೇಶ್ವರ ದೇವಸ್ಥಾನ ಸಿಗ್ತೈತ್ರಿ. ಸೊ ಇಲ್ಲಿ ಕಾಣಿಸ್ತಿರೋದು ಇದು ಒಂದು ಜಲಪಾತ ರೀ. ಇಲ್ಲಿ ಮೇಲ್ಗಡೆಯಿಂದ ನೀರು ಬೀಳ್ತೈತ್ರಿ, ಆದ್ರೆ ಈಗ ಯಾಕೋ ಕಡಿಮೆ ಆಗೈತಿ. ಸೊ ನಾವೀಗ ಮೇಲೆ ಹೋಗ್ಬೇಕಂತೇಳಿ ಮೇಲೆ ಹೊಂಟೇವ್ರಿ. ಸುತ್ತು ಕಡೆ ಎಲ್ಲ ಗುಡ್ಡ ಐತ್ರಿ, ಆಮ್ಯಾಗ ಹಚ್ಚ ಹಸಿರ ಗಿಡಗಳು ಅದಾವು. ಸೊ ಮಸ್ತ್ ಐತ್ರಿ ಇಲ್ಲಿ ಪಯಣ. ನಾವೀಗ ಮೇಲೆ ಹತ್ಕೊಂಡು ಹೊಂಟೇವಿ. 100 ಮೆಟ್ಲು ಅದಾವ್ರಿ ಇಲ್ಲಿ. ಇನ್ನು 100 ಮೆಟ್ಲು ಹತ್ಕೊಂಡು ಹೋಗ್ಬೇಕ್ರಿ ಮ್ಯಾಲ. ನೀವು ಯಾವಾಗಾದರೂ ಈ ಕಡೆ ಬೆಳಗಾವಿ ಸೈಡ್ ಬಂದಿದ್ರಿ ಅಂತಂದ್ರೆ ಬೆಳಗಾವದಿಂದ ಇದು 62 ಕಿಲೋಮೀಟ್ರ್ ದೂರ ಐತೆ ನೋಡ್ರಿ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸೊಗಲ ಕ್ಷೇತ್ರ ರೀ ಇದು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಜನ ಏನು ಮಾಡ್ತಾರೆ, ಒಟ್ಟು ಶ್ರಾವಣ ಇದ್ದಾಗ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡ್ಬೇಕಂತೇಳಿ ಅನ್ಕೊಂತಿರ್ತಾರೆ. ಅದೇ ರೀತಿ ನಾವು ಏನು ಮಾಡಿದ್ವಿ, ಸೋಮವಾರ ಇರೋದ್ರಿಂದ, ಶ್ರಾವಣ ಸೋಮವಾರ ಇರೋದ್ರಿಂದ ಸೊಗಲ ಕ್ಷೇತ್ರಕ್ಕೆ ನಾವು ಬಂದಿದ್ದು ರೀ ಇಲ್ಲಿ. ಅಂದ್ರೆ ಸಾಕ್ಷಾತ್ ಶಿವನ ತಪಸ್ ಮಾಡಿದಂಥ ಸ್ಥಳ ರೀ ಇದು. ಸೊ ಅದಕ್ಕಾಗಿ ನಾವು ಶಿವನ ದರ್ಶನ ಮಾಡ್ಕೊಂಡ್ರಾತಂತ ಬಂದಿದ್ವಿ. ಇಲ್ಲೊಂದು ದೃಶ್ಯ ಐತಿ, ಶಿವ ಪಾರ್ವತಿ ದೃಶ್ಯ. ಶಿವ ಪಾರ್ವತಿ ಇಬ್ಬರು ಕೂಡಿ ಪಗಡೆ ಆಟ ಆಡುವಾಗ ಶಿವನನ್ನು ಸೋಲಿಸಿ ತಾನು ಗೆದ್ದಂತಹ ಸನ್ನಿವೇಶ ರೀ ಇದಂದ್ರೆ, ಶಿವನನ್ನು ಸೋಲಿಸಿ ಪಾರ್ವತಿ ಗೆದ್ದಿರ್ತಕ್ಕಂಥ ದೃಶ್ಯ ರೀ ಇದು ಪಗಡೆ ಆಟದೊಳಗೆ. ನಿಮಗೆಲ್ಲ ಗೊತ್ತೈತಿ, ಪಗಡೆ ಆಟ ಆಡುವಾಗ ಶಿವನ ಸೋಲಿಸಿದ ಪಾರ್ವತಿನ ಗೆದ್ದಿರ್ತಾಳೆ ಅಂತೇಳಿ. ಅದನ್ನು ಇವರಿಲ್ಲಿ ವಿಗ್ರಹ ರೂಪದೊಳಗೆ ಪಾರ್ವತಿ ಶಿವನನ್ನು ಸೋಲಿಸಿದ ಸನ್ನಿವೇಶ ಪುರಾಣಗಳಲ್ಲಿ ಉಲ್ಲೇಖ ಐತಿ ನೋಡ್ರಿ. ಅದನ್ನು ಇವರ ವಿಗ್ರಹಗಳ ಮೂಲಕ ಜನರಿಗೆ ತಿಳಿಲಿ ಅಂತೇಳಿ ಸೃಷ್ಟಿ ಮಾಡಿದ್ದಾರೆ. ಸೊ ಸುತ್ತಲೂ ಎಲ್ಲ ಗುಡ್ಡ ಐತಿ, ಗಿಡ ಮರ ಬಳ್ಳಿ ಐತಿ. ಪ್ರಕೃತಿ ಮಡಿಲಲ್ಲಿ ಶಿವ ವಾಸಿಸಿರುವಂಥ ಸ್ಥಳ ರೀ ಇದು. ಸೊ ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ. ಸೊ ನೀವು ಬಂದ್ರೆ ಭೇಟಿ ಕೊಟ್ಟು ಹೋಗ್ರಿ. ಇದು ಶಿವ ತಪಸ್ಸಿಗೆ ಕುಳಿತಂಥ ಸ್ಥಳ ನೋಡ್ರಿ. ಸಾಕ್ಷಾತ್ ಶಿವನನ್ನ ಈ ಸೊಗಲ ಕ್ಷೇತ್ರಕ್ಕೆ ಬಂದ ತಪಸ್ಸಿಗೆ ಕುಳಿತಂಥ ಸ್ಥಳ ರೀ ಇದು. ಸೊ ಅದನ್ನು ಎಷ್ಟು ಚೆನ್ನಾಗಿ ಅವರು ನೀಟಾಗಿ ವಿಗ್ರಹ ರೂಪದಲ್ಲಿ ಸೃಷ್ಟಿ ಮಾಡಿದ್ದಾರೆ. ನಾವೀಗ ಮೇಲ್ ಬಂದ್ರೂ ಕಾಣಿಸುತ್ತೆ ನಿಮಗೆ ಶಿವನ ನಿಂತಿರುವಂಥ ಶಿವನ ವಿಗ್ರಹ. ಇಲ್ಲೊಂದು ಕಲ್ಲು ಐತ್ರಿ, ಇಲ್ಲಿ ಮೂರು ಕಲ್ಲಿದಾವು. ಈ ಕಲ್ಲಿನ ವಿಶೇಷತೆ ಏನಂತಂತಂದ್ರೆ, ಇಲ್ಲಿ ಈ ಕಲ್ಲಿನ ಕೆಳಗಡೆ ನಾವು ದಾಟಿ ಬಂತಂದ್ರೆ ನಮ್ಮ ದೇಹದಲ್ಲಿರೋ ಮೈಕೈ ನೋವೆಲ್ಲ ಕಡಿಮೆ ಆಗ್ತೈತೆ ಅನ್ನೋ ಒಂದು ಜನರ ನಂಬಿಕೆ ರೀ. ಅದಕ್ಕಾಗಿ ನೋಡ್ರಿ, ಇಲ್ಲೆಲ್ಲ ನಿಮಗೆ ಕಾಣ್ಸಕತೈತಿ, ಭಾಳ ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ಇದರ ಕೆಳಗೆ ದಾಟಿ ಹೊಂಟಾರ. ಸೊ ನಾನು ಹಂಗೆ ಒಂದು ಟ್ರೈ ಮಾಡೋಣ ಅಂತೇಳಿ ಹೋದೆ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಭಯ ಅನ್ನಿಸ್ತು, ಕಲ್ಲೆಲ್ಲರ ಮ್ಯಾಲೆ ಬಿದ್ದಿಗಿದ್ದಾವ ಅಂತೇಳಿ. ಸೊ ಆದರೂ ಪರವಾಗಿಲ್ಲ ಅಂತ ದಾಟ್ಕೊಂಡು ಹೋದೆ. ಸೊ ನೋಡ್ರಿ, ನಾನು ಈ ಕಡೆ ಬಂದೆ. ಅಂದ್ರೆ ಒಂದು ಜನ ಹೇಳ್ತಿರ್ತಾರೆ, ನಮ್ಮ ಮನಸ್ಸಿನೊಳಗೆ ನಾವು ಏನೋ ಅನ್ಕೊಂಡು ಈ ಕಲ್ಲಿನ ಬುಡಕ್ಕೆ ದಾಟಿದ್ವಿ ಅಂತಂದ್ರೆ ಅದು ಹಂಗೆ ಆಗೋ ಸನ್ನಿವೇಶ ಇತ್ತಂತಂದ್ರೆ ಅದ್ರ ಕೆಳಗೆ ದಾಟಿ ಬರ್ತೀವಂತ, ಆಗದೇ ಇತ್ತಂತಂದ್ರೆ ಏನೋ ಅಲ್ಲೇ ಸ್ಟಾಪ್ ಆಗತ್ತಂತ ಮೊದಲಿನ ಕಾಲದ ಜನರು ಎಲ್ಲ ಜನರು ಹೇಳ್ಕೊಂಬರ್ತಿರ್ತಾರೆ, ಅವ್ರ ನಂಬಿಕೆ ರೀ ಅದು. ಸೊ ನಾನು ದಾಟೇನಿ, ಬಟ್ ನಾನೇನು ಮನ್ಸೊಳಗೆ ಏನು ಅಂದ್ಕೊಂಡಿರಲಿಲ್ಲ. ಸೊ ಹಂಗೆ ದಾಟ್ಬೇಕಂತ ದಾಟ್ಕೊಂಡೆ. ಸೊ ಬಂದೆ. ಅಂದೇನೋ ಮೈಕೈ ಎಲ್ಲ ನೋವು ಎಲ್ಲ ಕಡಿಮೆ ಆಗುತ್ತೆ ಅನ್ನೋದು ಹಿರಿಯ ಜನರ ನಂಬಿಕೆ ರೀ ಅದು. ಇಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು. ನಾವೀಗ ಕೆಳಗಡೆಯಿಂದ ಮೇಲೆ ಬಂದು ನೋಡ್ರಿ, ನಿಮ್ಗೆ ಅನ್ಸತ್ತಿ ಆ ಕಡೆಯಿಂದ ಮೇಲೆ ಬಂದೇವು ನಾವು ಇಲ್ಲಿ. ಅಲ್ಲೆಲ್ಲ 100 ಮೆಟ್ಲು ಹತ್ಕೊಂಡ ನಾವೀಗ ಮೇಲೆ ಬಂದೇವಿ. ಈಗ ನೋಡ್ರಿ, ದೇವಸ್ಥಾನಕ್ಕೆ ಹೋಗೋ ದಾರಿ ಇದೆ. ಅಲ್ಲಿ ಉಡುಪಿ ಹೋಟೆಲ್ ಕಾಣಿಸ್ತು ನಿಮಗೆ. ಸೊ ಇಲ್ಲೆಲ್ಲ ಜಾಸ್ತಿ ಜನ ಬಂದಾರ ಸೋಮವಾರ ಇರೋದ್ರಿಂದ. ನೋಡ್ರಿ, ಇಲ್ಲಿ ದೇವಸ್ಥಾನಕ್ಕೆ ಹೋಗುವ ದಾರಿ ಅಂತ ಫಲಕನೂ ಹಾಕಿದಾರ. ಇಲ್ಲಿ ನಮ್ಮ ಹುಡುಗ ಭಾಳ ಓಡಾಡಿದ್ರಿ ಇವ, ತೆಂಗಿನಕಾಯಿ ಚೀಲ ತಾನೇ ಹಿಡ್ಕೋತಾನ ಅಂತೇಳಿ ತಾನೇ ಹಿಡ್ಕೊಂಡು ಹೊಂಟಾನ ನೋಡ್ರಿ. ಯಾರ ಕೈಯಾಗೂ ಕೊಡ್ತಾ ಇರ್ಲಿಲ್ಲ ಅವ, ತಾನೇ ಹಿಡ್ಕೊಂಡು ಹೊಂಟಿದ್ದ. ಇಲ್ಲಿ ಘಟಪ್ರಭಾ ವಸತಿ ನಿಲಯ ಅಂತ, ಈ ಕಡೆ ಕಾವೇರಿ ವಸತಿ ನಿಲಯ, ತುಂಗಭದ್ರಾ ಅಂದ್ರೆ ನದಿಗಳ ಹೆಸರನ್ನು ಅವ್ರ ವಸತಿ ನಿಲಯಕ್ಕೆ ಇಟ್ಟಾರೆ, ಘಟಪ್ರಭಾ, ಕಾವೇರಿ, ತುಂಗಭದ್ರಾ ಅಂಥೇಳಿ. ಎಲ್ಲೆಲ್ಲಿ ಜಲಪಾತಗಳದಲ್ಲ ಆ ಜಲಪಾತದ ನೇಮನ್ನ ಇಲ್ಲಿ ವಸತಿ ನಿಲಯಕ್ಕೆ ಇಟ್ಟಾರ ಅವ್ರು. ನೀವು ಬಂದ್ರೂ ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಐತಿ, ಉಳ್ಕೊಂಡ ಇಲ್ಲಿ ಮದ್ವೆಗಳು ನಡೀತಿರ್ತಾವ್ರಿ. ಸಾಕಷ್ಟು ಜನ ಮದ್ವೆಗಳು ನಡ್ದಾವ್ರಿ ಇಲ್ಲಿ. ನೀವು ಇಲ್ಲಿ ಬಂದ್ರಿ ಅಂತಂದ್ರೆ ಉಳ್ಕೊಳ್ಳೋಕೆ ಏನಪ್ಪ ಹಂಗೆ ಹಿಂಗೆ ಯೋಚನೆ ಮಾಡೋಂಗಿಲ್ಲ ರೀ, ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ಐತ್ರಿ. ಅಂದ್ರೆ ವಸತಿ ನಿಲಯಗಳದಾವು. ನಾವೀಗೆಲ್ಲ ಹತ್ಕೊಂಡು ನಾವು ಮೇಲೆ ಬಂದು ನೋಡ್ರಿ, ಇಲ್ಲಿ ಕಾಣಿಸ್ತಿದೆ ನಿಮ್ಗೆ ದೇವಾಲಯಗಳು ಕಾಣ್ಸಕತ್ತಾವು.
ಇಲ್ಲಿ ನೋಡ್ರಿ, ಇದ ಸೋಮೇಶ್ವರ ದೇವಾಲಯ ರೀ. ಸೊ ಸೋಮೇಶ್ವರ ದೇವಾಲಯಕ್ಕೆ ನಾವು ಡೈರೆಕ್ಟಾಗಿ ಹೋಗ್ಲಿಲ್ಲ ರೀ. ಸೊ ಇಲ್ಲಿ ಜಲಪಾತ ಐತ್ರಿ, ಆ ಜಲಪಾತಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಆಮೇಲೆ ದೇವ್ರಿಗೆ ದರ್ಶನ ಮಾಡ್ಕೋಬೇಕ್ರಿ. ಸೊ ನಾವೆಲ್ಲ ಮನೇಲೇನ ಸ್ನಾನ ಮಾಡ್ಕೊಂಡು ಬಂದಿದ್ವಿ. ಹೀಗಾಗಿ ಇಲ್ಲಿ ನೋಡ್ರಿ, ಕಾಣಿಸ್ತಿದೆ ನಿಮಗೆ ಜಲಪಾತ ಬೀಳೋದು, ನೀರು ಬೀಳೋದು ಕಾಣಿಸ್ತಿದೆ. ಈಗೆಲ್ಲ ನೀರು ಕಡಿಮೆ ಆಗೈತಿ. ಮುಂಚೆ ಎಲ್ಲ ಭಾಳ ನಾವು ಚಿಕ್ಕವರಿದ್ದಾಗ ಭಾಳ ದಪ್ಪ ಬೀಳ್ತಿತ್ತು ನೀರು. ನೋಡ್ರಿ, ಈಗ ಸಣ್ಣದಾಗಿ ಬೀಳಾಕತ್ತೈತಿ. ಯಾಕಂದ್ರೆ ಇಲ್ಲಿ ಮೇಲ್ಗಡೆ ಸ್ವಲ್ಪ ಜನ ತಮ್ಮ ಏನಾದ್ರಿ ವ್ಯವಸಾಯಕ್ಕೋಸ್ಕರ ಅಲ್ಲೆಲ್ಲ ಇದನ್ನು ಮಾಡ್ಕೊಂಡು ಪೈಪ್ಲೈನ್ ಅದು ಮಾಡ್ಕೊಂಡು ನೀರಿನ ವ್ಯವಸ್ಥೆ ಮಾಡ್ಕೊಂಡ್ರೆ, ಹಿಂಗಾಗಿ ಇಲ್ಲಿ ನೀರು ಬೀಳೋದು ಕಡಿಮೆ ಆಗೈತಿ. ಈ ಕೊಳದೊಳಗೆ ನೀವು ಸ್ನಾನ ಮಾಡಿದ್ರೆ ನಿಮ್ಮ ಮೈಕೈ ನೋವೆಲ್ಲ ಹೋಗ್ತೈತಂತ ನೋಡ್ರಿ. ದೇಹದಲ್ಲಿ ಮೈಕೈ ನೋವು, ಬೆನ್ನು ನೋವು, ಏನೋ ಒಂದು ರೋಗ ರುಜಿನಗಳಿದ್ರೆ ನಿವಾರಣೆ ಆಗ್ತಾವ ಅನ್ನೋದು ಜನರ ನಂಬಿಕೆ ರೀ. ಹಿಂಗಾಗಿ ಇಲ್ಲಿ ಬಂದಂತಹ ಜನರು ಏನು ಮಾಡ್ತಾರೋ, ಇಲ್ಲಿ ಸ್ನಾನ ಮಾಡ್ಕೊಂಡು, ಈ ನೀರೊಳಗೆ ಸ್ನಾನ ಮಾಡ್ಕೊಂಡು ಆಮ್ಯಾಗ ದೇವರ ದರ್ಶನ ಪಡ್ಕೋತಾರೆ ರೀ. ಸೊ ನಾವು ಹಂಗೆ ಹೋಗ್ಬೇಕಂತ ಹೊಂಟಿದ್ವಿ. ಅಲ್ಲೆಲ್ಲ ನೀರು ನಿಂತು ಸ್ವಲ್ಪ ಕಾಲು ಜಾರ್ತಾ ಇದ್ವು. ಹಿಂಗಾಗಿ ಒಬ್ರ ಕೈ ಒಬ್ರು ಹಿಡ್ಕೊಂಡು ನಾವು ಹೊಂಟೇವಿ ನೋಡ್ರಿ. ಅಲ್ಲೊಂದು ಹುಡುಗ ಆಟ ಆಡಕತ್ತೈತಿ. ಸೊ ಬಿದ್ವಿ ಅಂತಂದ್ರೆ ನೀರೊಳಗನ ಬೀಳ್ತಿದ್ವಿ. ಸೊ ನಾವು ಬಟ್ಟೆ ಗಿಟ್ಟೆ ಏನು ಓದಿದಿರಲಿಲ್ಲ, ಮನೆಯಲ್ಲೇ ಸ್ನಾನ ಮಾಡ್ಕೊಂಡು ಬಂದ್ವಿ. ಹಿಂಗಾಗಿ ಬಟ್ಟೆ ಎಲ್ಲ ತೊಯ್ಬಾರ್ದು ಅಂಥೇಳಿ ಸೊ ಒಬ್ರ ಕೈ ಒಬ್ರು ಹಿಡ್ಕೊಂಡು ಆ ನೀರೊಳಗೆ ಅಂದ್ರೆ ಸ್ನಾನ ಮಾಡಲಿಕ್ಕೂ ಅಷ್ಟ ಆತು, ಅಲ್ಲಿದ್ದು ಸ್ವಲ್ಪ ನೀರು ತೊಗೊಂಡು ನಮ್ಮ ಮೈ ಮೇಲೆ ಹಾಕ್ಕೊಂಡ್ರೆ ಒಂದು ಏನೋ ನಂಬಿಕೆ ರೀ. ನಾವು ಹಂಗೆ ಕೈಯ ಕಾಲ ಮುಖ ತೊಳ್ಕೊಂಡ್ರಾತಂತ ಹೋದ್ವಿ. ನಂಗೆ ಆ ನೀರು ನೋಡಿ ಬಿಟ್ಟು ಬರಾಕ ಮನಸ್ಸಾಗಲಿಲ್ಲ. ಸೊ ಎಷ್ಟು ಚೆನ್ನಾಗಿತ್ತು ನೀರು, ಅದ್ರೊಳಗೆ ಆಟ ಮಾಡಕತ್ತೆ. ನೀವು ನೋಡ್ಬೋದು, ಇಲ್ಲಿ ಒಂದು ಹುಡುಗ ಹುಡುಗಿ ಆಟ ಆಡಕತ್ತಾರ. ನನಗೂ ಈ ಖುಷಿ ಆಯ್ತು, ಒಂಥರ ಬಿಟ್ಟು ಬರಕ್ಕೆ ಮನಸ್ಸೇ ಆಗಲಿಲ್ಲ. ಸೊ ನಮ್ಮ ಅಕ್ಕಾರ ಏನು ಅನ್ನಕತ್ರ, ಬರ್ರಿ ಹೋಗೋಣ ಅನ್ನಕತ್ರ. ಹಾಗಾಗಿ ನಾನು ಒಂದು ಸ್ವಲ್ಪ ಕೈಯ ಕಾಲು ಮುಖ ತೊಳ್ಕೊಂಡು ಬರುವಾಗ ಅಲ್ಲೊಂದೇನೋ ಶಿವನ ಮೂರ್ತಿ ಬಿದ್ದಿತ್ತು ರೀ. ಆ ಹುಡುಗಿ ಎತ್ತು ಕೊಡಕ್ಕ ಅಂತ ಕೊಟ್ಟೆ. ಮತ್ತು ವಾಪಸ್ ಅದನ್ನ ಅಲ್ಲೇ ಬಿಟ್ಟು ಮತ್ತು ನಾನು ನೀರೊಳಗೆ ಆಟ ಮಾಡಿಕೊಂಡು. ಸೊ ನೀವು ಇಲ್ಲಿ ಬಂದ್ರಿ ಅಂತಂದ್ರೆ ಈ ಜಲಪಾತ ಒಳಗೆ ಸ್ನಾನ ಮಾಡ್ಕೊಂಡು ಹೋಗ್ರಿ. ಸೊ ನಿಮಗೂ ಒಳ್ಳೇದಾಗ್ತೈತಿ. ಇಲ್ಲಿ ನೀರು ಸ್ನಾನ ಮಾಡೋದ್ರಿಂದ ಬಹಳಷ್ಟು ಪ್ರಯೋಜನ ಐತೆ ನೋಡ್ರಿ. ಸೋಮೇಶ್ವರ ದೇವಾಲಯ ರೀ. ಇಲ್ಲಿ ಭಾಳ ಜನ ಬಂದಿದ್ರು ಭಕ್ತಾದಿಗಳು. ಯಾಕಂದ್ರೆ ಹೆಚ್ಚಾಗಿ ನಮ್ಮ ಕಡೆ ಶ್ರಾವಣ ಇರೋದ್ರಿಂದ ಎಲ್ಲ ಕಡೆ ಹೋಗ್ತಿರ್ತಾರೆ. ಸೊ ನಾವು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಪ್ರಸಾದ ಹಚ್ಕೊಂಡು ಇಲ್ಲಿ ತೀರ್ಥ ತೊಗೊಂಡಿವಿ. ಇಲ್ಲಿ ಬಹಳ ಜನ ಇರೋದ್ರಿಂದ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಯಾಕಂದ್ರೆ ಭಕ್ತಾದಿಗಳು ಭಾಳ ಜನ ಬಂದಿದ್ದರು. ಹೀಗಾಗಿ ಸೊ ನಾ ವಿಡಿಯೋ ಮಾಡ್ಬೇಕಾದ್ರೆ ಒಬ್ಬೊಬ್ಬರು ಒಬ್ಬರಿಗೆ ಸೈಡಿಗೆ ಬರ್ತಾಯಿದ್ರು. ಹೀಗಾಗಿ ಚೆನ್ನಾಗಿ ವಿಡಿಯೋ ಅಷ್ಟೊಂದು ಕ್ಲಿಯರ್ ಆಗಿಲ್ಲ. ಇದೆ ನೋಡಿರಿ ಸೋಮೇಶ್ವರ ದೇವಸ್ಥಾನ. ಅಲ್ಲಿ ಸೋಮೇಶ್ವರ ವಿಗ್ರಹ ಐತಿ, ಕಾಣಿಸ್ತಿದೆ ನಿಮಗೆ ಸೋಮೇಶ್ವರನ ವಿಗ್ರಹ. ದೂರದಿಂದ ವಿಡಿಯೋ ಮಾಡಿದ್ದೀನಲ್ಲ, ಅಷ್ಟೊಂದು ಕ್ಲಿಯರ್ ಆಗಿಲ್ಲ. ನಾವು ದೇವರ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಮೇಲೆ ಜಿಂಕೆವನ ಇದ್ದು ರೀ, ಮೇಲ್ಗಡೆ ಹೊಂಟಿದ್ವಿ ರೀ ನಾವು.
ಸೊ ಇಲ್ಲಿ ಶಿವ ಮತ್ತು ಪಾರ್ವತಿಯವರ ಮದುವೆ ಆಗಿದ್ದ ಸ್ಥಳ ಇರೋದ್ರಿಂದ ಇಲ್ಲಿನ ವಿಶೇಷತೆ ಏನೈತ್ರಿ ಅಂತಂದ್ರೆ, ಯಾರಿಗಿನ್ನೂ ಮದುವೆ ಆಗಿಲ್ಲಲ್ಲ ಅವ್ರು ಇಲ್ಲಿ ಬಂದು ಶಿವರಾತ್ರಿ ದಿವಸ ಈ ಸೋಮೇಶ್ವರ ಜಾತ್ರೆ ಇರ್ತೈತಿ. ಇಲ್ಲ ಅಂತಂದ್ರೆ ಶ್ರಾವಣ ಕಡೆ ಶ್ರಾವಣ ಸೋಮವಾರ ದಿವಸನೂ ಇಲ್ಲಿ ಜಾತ್ರೆ ಇರ್ತೈತಿ. ಅವತ್ತು ಬಂದು ಯಾರಿಗೆ ಮದುವೆ ಆಗಿರಂಗಿಲ್ಲಲ್ಲ ಅವ್ರು ಇಲ್ಲಿ ಬಂದು ಕಂಕಣ ಕಟ್ಟಿಸ್ಕೊಂಡು ಹೋದ್ರೆ ಒಂದು ವರ್ಷದೊಳಗೆ ಅವ್ರಿಗೆ ಮದುವೆ ಆಗ್ತೈತೆ ಅಂಥೇಳಿ ನಂಬಿಕೆ ಐತ್ರಿ ಇಲ್ಲಿ. ಆ ಥರ ಆಗಿದ್ದ ಉದಾಹರಣೆಗಳು ಭಾಳ ಅದಾವೆ ರೀ. ಸೊ ನಿಮಗೆ ಗೊತ್ತಿರೋರು ಯಾರಿಗೆ ಇನ್ನೂ ಮದುವೆ ಆಗಿಲ್ಲಲ್ಲ ಅವ್ರನ್ನೆಲ್ಲ ಇಲ್ಲಿ ಕರ್ಕೊಂಬಂದು ಈ ದೇವರ ದರ್ಶನ ಪಡ್ಕೊಂಡು ಹೋದ್ರಿ ಅಂತಂದ್ರೆ ಒಂದು ವರ್ಷದೊಳಗೆ ನಿಮಗೆ ವಿವಾಹ ಕಂಕಣ ಭಾಗ್ಯ ಕೂಡಿ ಬರ್ತೈತೆ ನೋಡಿರಿ. ಅಂಥವ್ರು ಯಾರಾರ ಇದ್ರೆ ಈ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಟ್ಟು ಹೋಗ್ರಿ. ಕೊನೆ ಶ್ರಾವಣ ಸೋಮವಾರ ದಿವಸ ಈ ದೇವರ ಜಾತ್ರೆ ಇರ್ತೈತಿ. ಅದು ಬಿಟ್ಟರೆ ಏನದು ಶಿವರಾತ್ರಿ ದಿವಸ ಶಿವನ ಉಪವಾಸ ಇರ್ತೈತಲ್ಲ, ಶಿವರಾತ್ರಿ ದಿವಸನೂ ಜಾತ್ರೆ ಇರ್ತೈತಿ. ನೀವು ಶಿವರಾತ್ರಿ ದಿವಸ ಆದ್ರೂ ಬರ್ಬೋದು ಅಥವಾ ಶ್ರಾವಣ ಸೋಮವಾರ ದಿವಸ, ಕೊನೆ ಶ್ರಾವಣ ಸೋಮವಾರ ದಿವಸ ಆದರೂ ಬಂದು ನೀವು ಕಂಕಣ ಕಟ್ಟಿಸ್ಕೊಂಡು ಹೋಗ್ಬೋದು ನೋಡ್ರಿ. ಇಲ್ಲಿ ಕಂಕಣ ಕಟ್ಟಿಸ್ಕೊಂಡು ಹೋದ್ರೆ ಮದುವೆ ಆಗೋ ಸಾಧ್ಯತೆ ಐತ್ರಿ. ಮತ್ತು ಆ ಥರ ಕಟ್ಟಿಸ್ಕೊಂಡು ಹೋದವ್ರಿಗೆ ಮದ್ವೆನೂ ಆಗಿದಾವೆ ರೀ. ಅದು ಉದಾಹರಣೆಗಳದಾವೆ ರೀ. ನಾವೀಗ ಇಲ್ಲಿ ಊಟಕ್ಕೆ ಕುಂತೀವಿ ರೀ. ಉಂಡೆ ಪಂಡೆ ಎಲ್ಲ ಕಟ್ಕೊಂಡ್ಬಂದಿದ್ದು ಪಂಚಮಿ ಅದು ಊಟಕ್ಕೆ ಕುಂತೇವೆ ರೀ, ಊಟ ಮಾಡ್ಬೇಕಂತ ಹೇಳಿ. ಊಟ ಮಾಡ್ಕೊಂಡು ನಾವೀಗ ಜಿಂಕೆ ವನಕ್ಕೆ ಹೊಂಟು ನೋಡ್ರಿ. ಜಿಂಕೆ ವನ ನೋಡಕ್ಕೆ ಹೊಂಟೇವ್ರಿ. ಇಲ್ಲಿ ಜಿಂಕೆಗಳು ಭಾಳ ಅದಾವು, ನೋಡೋಣ ಬರ್ರಿ. ಜಿಂಕೆ ವನ ಹೆಂಗೈತಿ, ಜಿಂಕೆಗಳು ಎಷ್ಟು ಅದಾವ ನೋಡ್ಕೊಂಬರೋಣ ಬರ್ರಿ. ಫುಲ್ ನಾವು ಜಿಂಕೆ ವನ ಎಲ್ಲ ನೋಡ್ಕೊಂಡು ಬಂದು ನೋಡ್ರಿ. ಜಿಂಕೆ ವನ ನೋಡ್ಕೊಂಡು ಬಂದು ಅಲ್ಲಿ ಜೋಕಾಲಿ ಇದ್ದು ರೆಂಬೆಗಳ ಮುಖಾಂತರನ ಜೋಕಾಲಿ ಆಡ್ಕೊಂಡು ಪ್ರಕೃತಿ ಮಡಿಲಲ್ಲಿ ಜೋಕಾಲಿ ಆಡೋದಂದ್ರೆ ತುಂಬ ಖುಷಿ ಅಲ್ರಿ. ನಾವು ಫುಲ್ ಎಂಜಾಯ್ ಮಾಡಿದ್ರು. ಇಲ್ಲಿ ಬಂದು ಫುಲ್ ಎಂಜಾಯ್ ಆಯಿತು. ಫೋಟೋ ಗಿಟೋ ಎಲ್ಲ ತಕ್ಕೊಂಡು ಊಟ ಮಾಡಿದ್ದು, ಮಸ್ತ್ ನೀರೊಳಗೆ ಆಟ ಮಾಡಿದ್ದು, ಫುಲ್ ಎಂಜಾಯ್ ಆಯಿತು. ಸೊ ನೀವು ಈ ಕಡೆ ಬಂದ್ರಿ ಅಂತಂದ್ರೆ ಸೊಗಲ ಕ್ಷೇತ್ರಕ್ಕೆ ಭೇಟಿ ಕೊಡಿರಿ, ಎಂಜಾಯ್ ಮಾಡಿರಿ. ಸೊ ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಸವೀರಿ. ಸೊ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಯಾರು ನನ್ನ ಈ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾವೀಗೆಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟಿದ್ದು ನೋಡಿರಿ. ನನ್ನ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ನೋಡಿರಿ. ಇಲ್ಲಿ ಕಲ್ಲು ಕಟ್ಟಿದ್ರೆ ನೀವೇನು ಮನಸ್ಸೊಳಗೆ ಬೇಡ್ಕೊಂಡು ಈ ಥರ ನೀವು ಕಲ್ಲು ಕಟ್ಟಿ ಹೋದ್ರಿ ಅಂತಂದ್ರೆ ಅದು ನೆರವೇರ್ತೈತೆ ಅನ್ನೋ ನಂಬಿಕೆ ರೀ ಜನದ. ಅದಕ್ಕೆ ಇಲ್ಲೆಲ್ಲ ಕಲ್ಲು ಕಟ್ಟಿದಾರೆ. ಸೊ ನೀವು ಬಂದ್ರೆ ನೀವು ಇಲ್ಲಿ ಹಿಂಗೆ ಕಲ್ಲು ಕಟ್ಟಿ ಹೋಗ್ರಿ. ನಾವೀಗ ಮನೆ ಕಡೆ ಹೊಂಟು ನೋಡಿರಿ. ಸೊ ಎಲ್ಲರಿಗೂ ಧನ್ಯವಾದಗಳು ರೀ. ಟೇಕ್ ಕೇರ್ ರೀ, ಮತ್ತೆ ಸಿಗೋಣ್ರಿ.